ಕರ್ನಾಟಕದಲ್ಲೇ ಪ್ರಪ್ರಥಮವಾಗಿ ಮೈನಸ್ ಟೂ ಲೆವೆಲ್ ಅಂತಸ್ತಿನ ಬಸ್ ನಿಲ್ದಾಣ ನಿರ್ಮಾಣ ಆಗ್ತಾ ಇರುವಂಥದ್ದು. ರಾಜಧಾನಿಗಿಂತಲೂ ವಿಭಿನ್ನವಾಗಿರಲಿದೆ ತುಮಕೂರಿನ ಹೈಟೆಕ್ ಬಸ್ ನಿಲ್ದಾಣ. ಎಂಬತ್ತೆರಡು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಿದೆ ಇಂಟಿಗ್ರೇಟೆಡ್ ಬಸ್ ಸ್ಟ್ಯಾಂಡ್. ಎಸ್, ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ತಿಂಗಳ ಅಂತ್ಯಕ್ಕೆ ಅಧಿಕೃತವಾಗಿ ಲೋಕಾರ್ಪಣೆಗೊಳ್ಳೋ ಎಲ್ಲಾ ಲಕ್ಷಣಗಳು ಕಾಣ್ತಾ ಇರುವಂಥದ್ದು. ಏಕೆಂದ್ರೆ ಈಗಾಗಲೇ ಜನವರಿ ತಿಂಗಳಲ್ಲಿ ಇನ್ನೇನು ಲೋಕಾರ್ಪಣೆ ಆಗುತ್ತೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಆದ್ರೆ ಈಗ ಬಂದಿರುವ ಸುದ್ದಿ ಮೇರೆಗೆ ಇನ್ನೂ ಮತ್ತಷ್ಟು ಕೆಲಸಗಳು ಬಾಕಿ ಇರೋದ್ರಿಂದ ಅಧಿಕೃತವಾಗಿ ಇನ್ನೇನು ಫೆಬ್ರವರಿಯಲ್ಲಂತೂ ಖಂಡಿತವಾಗಿಯೂ ಜನರ ಸೌಲಭ್ಯಕ್ಕಾಗಿ ಈ ಒಂದು the most integrated bus stand ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಹಾಸನ ಬಸ್ ಸ್ಟ್ಯಾಂಡ್ ನಿಲ್ದಾಣ ಲೋಕಾರ್ಪಣೆಗೊಳ್ಳುತ್ತೆ. ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಬಹಳಷ್ಟು ಸುದ್ದು ಸದ್ದನ ಮಾಡುತ್ತೆ, ಈ ತರದ ಬಸ್ ಸ್ಟ್ಯಾಂಡ್ ಇನ್ನೆಲ್ಲೂ ಇಲ್ಲ ಅಂತ. ಈಗ ಆಗಿದ್ದಂತಹ ಟೆಕ್ನಾಲಜಿ, ಈಗಿರುವಂತಹ ಟೆಕ್ನಾಲಜಿ ಎಲ್ಲದಕ್ಕೂ ಹೋಲಿಸ್ಕೊಂಡ್ರೆ ತುಮಕೂರಿನಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ ಏಳು ಅಂತಸ್ತಿನ ಆರು ಅಂತಸ್ತಿನ ಕಟ್ಟಡದ ಈ ಒಂದು ಬಸ್ ನಿಲ್ದಾಣ ರಾಜಧಾನಿಗಿಂತಲೂ ಕಮ್ಮಿ ಇಲ್ಲ, ರಾಜಧಾನಿಗಿಂತ ಒಂದು ಸ್ಟೆಪ್ ಮೇಲೆ ಇರುವಂತಹ ಬಸ್ ನಿಲ್ದಾಣ ನಮ್ಮ ತುಮಕೂರಿನಲ್ಲಿ ಇಂಪ್ಲಿಮೆಂಟ್ ಆಗಿರುವಂಥದ್ದು. ಸುಮಾರು ಎಂಬತ್ತೆರಡು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿರೋದು. ಎಸ್, ಏಕಕಾಲಕ್ಕೆ ಅಂಡರ್ಗ್ರೌಂಡ್ನಲ್ಲಿ ಮೈನಸ್ ಟೂ ಸೆಕ್ಷನ್ನಲ್ಲಿ ನೂರ ಅರವತ್ತಾರು ಕಾರು, ಇನ್ನೂರ ಎಂಬತ್ತು ಬೈಕ್ಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಇರುವಂಥದ್ದು. ಅದು ಇದೇ ಮೊದಲ ಬಾರಿಗೆ, ಇದೇ ಮೊದಲ ಬಾರಿಗೆ ಒಂದು ರೀತಿಯಲ್ಲಿ ಇಡೀ ನಮ್ಮ ದೇಶದಲ್ಲೇ ಇದು ಒಂದೊಳ್ಳೆ ಮೋಸ್ಟ್ ಇಂಟಿಗ್ರೇಟೆಡ್ ಬಸ್ ನಿಲ್ದಾಣ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಮೈನಸ್ ಟೂ ಲೆವೆಲ್ ಅಂಡರ್ಗ್ರೌಂಡ್ ನಲ್ಲಿ ನಿರ್ಮಾಣ ಆಗಿರೋದು. ಆ ಎರಡೂ ಸಹ ಏಕಕಾಲಕ್ಕೆ ಎರಡೂ ಜಾಗದಲ್ಲೂ ನೂರ ಅರವತ್ತಾರು ಕಾರ್ ನಿಂತ್ಕೊಳ್ಬೋದು.
ಮತ್ತೆ ಹಾಗೆ ಇನ್ನೂರ ಎಂಬತ್ತು ಬೈಕ್ಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ನಿರ್ಮಾಣ ಆಗಿರುತ್ತೆ. ಎಸ್, ಯಾವ ರೀತಿಯಾದರೂ ಮಾಡ್ಕೊಳ್ಳಿ, ಒಟ್ಟಿನಲ್ಲಿ ಮಳೆ ಬಂದಂತಹ ಸಂದರ್ಭದಲ್ಲಿ ಯಾವುದೇ ರೀತಿ ತೊಂದರೆ ಆಗ್ದಲೇ ಇದ್ರೆ ಅಷ್ಟೇ ಸಾಕು. ಯಾಕಂದ್ರೆ ಮೇಯ್ನ್ ಆಗಿ ಆ ಒಂದು ಸೇಫ್ಟಿ ಮೆಜರ್ಸ್ ಅಲ್ಲೇ ಒಂದೆಲ್ಲ ರೀತಿಯಂತ ಒಂದು ಪ್ರಿಕಾಷನ್ಸ್ನ ತಗೊಂಡ್ಕೊಳ್ಬೇಕಾಗತ್ತೆ. ಎಸ್, ಎಲ್ಲ ರೀತಿಯಲ್ಲಿ ತೆಗೆದುಕೊಂಡಿದ್ದಾರೆ ಅನ್ಸುತ್ತೆ. ಮತ್ತೆ ಹಾಗೆ ಈ ಒಂದು ರಾಜಧಾನಿಗಿಂತಲೂ ವಿಭಿನ್ನವಾಗಿರುವ ತುಮಕೂರು ಹೈಟೆಕ್ ಬಸ್ ನಿಲ್ದಾಣದಲ್ಲಿ ಹೈಟೆಕ್ ನಿಲ್ದಾಣದಲ್ಲಿ ಈಗ ಎರಡು ಮಳಿಗೆಗಳನ್ನ ವಾಣಿಜ್ಯ ಮಳಿಗೆಗಳಿಗೆ ಪರಿಗಣಿಸಿರುವಂಥದ್ದು. ಎಸ್, ಹಾಗಾದ್ರೆ ವಾಣಿಜ್ಯ ಮಳಿಗೆಗಳಿಗೆ ಈಗಾಗಲೇ ಅಡ್ವರ್ಟೈಸ್ಮೆಂಟ್ ಅಲ್ಲೇ ಹೊರಗಡೆ ನಂಬರ್ಗಳನ್ನ ಹಾಕಿ, ಡಿ ಟಿ ಒ ನಂಬರ್ಗಳನ್ನ ಹಾಕಿ ಫ್ಲೆಕ್ಸ್ ಕೂಡ ಹಾಕ್ಬಿಟ್ಟಿದ್ದಾರೆ. ಇಲ್ಲಿ ಮಳಿಗೆಗಳು ಯಾರೇ ಬೇಕಂದ್ರೂ ಸಂಪರ್ಕಿಸಿ ಅಂತ. ಎಸ್, ಇನ್ನ ಅದೇ ಜಾಗದಲ್ಲಿ nammakarnataka ವಾಹಿನಿ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದೆ, ಏನಿದೆ ನೋಡಿ.
ಎಸ್, ನಮಸ್ಕಾರ ವೀಕ್ಷಕರೇ. ಬಹಳಷ್ಟು ರೋಚಕತೆಯನ್ನು ಸೃಷ್ಟಿಸಿರುವಂತಹ ತುಮಕೂರಿನ the most integrated bus ನಿಲ್ದಾಣ ಅಂತಾನೆ ಬಹಳಷ್ಟು ಹೆಸರುವಾಸಿ ಆಗಿರುವಂಥದ್ದು ಅದು ತುಮಕೂರಿನ ಬಸ್ ನಿಲ್ದಾಣ. ಸುಮಾರು ಎಂಬತ್ತೆರಡು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಾ ಇದೆ ಆರು ಅಂತಸ್ತಿನ ಕಟ್ಟಡದ ಮೂಲಕ. ಎಸ್, ಹಾಗಾದ್ರೆ ಇದರಲ್ಲಿ ಎರಡು ವಾಣಿಜ್ಯ ಮಳಿಗೆಗಳಿಗೆ ಅಂತಾನೆ ಹೊರತುಪಡಿಸಿರುವಂಥದ್ದು. ಎಸ್, ಹಾಗಾದ್ರೆ ಎರಡು ವಾಣಿಜ್ಯ ಮಳಿಗೆಗೆ ಈಗಾಗಲೇ ಅಡ್ವರ್ಟೈಸ್ ಅನ್ನ ಸುತ್ತೋಲೆಯನ್ನ ಹೊರಡಿಸಿದ್ದಾರೆ. ಅದರಲ್ಲಿ ಈಗ ನೀವು ಸಹ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ತುಮಕೂರು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ತುಮಕೂರು ವಿಭಾಗ ತುಮಕೂರು ಎಸ್ಸಿನ ತುಮಕೂರು ಬಸ್ ನಿಲ್ದಾಣ ಶೀಘ್ರವೇ ಆರಂಭಗೊಳ್ಳಲಿದ್ದು ವಾಣಿಜ್ಯ ಮಳಿಗೆಗಳಿಗೆ ಹಾಗೂ ಖಾಲಿ ಜಾಗಕ್ಕಾಗಿ ಸಂಪರ್ಕಿಸಿ ಅನ್ನುವಂತಹ ಮಾಹಿತಿಯನ್ನು ಹಾಕಿ ಮೊಬೈಲ್ ಸಂಖ್ಯೆಯನ್ನು ಸಹ ಅಳವಡಿಸಿರ್ತಾರೆ. ಸ್ಪೇಸ್ ಅವೈಲೇಬಲ್ ಫಾರ್ ರೆಂಟ್ ಅಂತ ಹೇಳಿರುವಂಥದ್ದು. ಎಲ್ಲ ಒಂದು ಕಡೆ ಬಹಳಷ್ಟು ಇದು ವಿದ್ಯುನ್ಮಾನಗಳಲ್ಲಿ ಬಹಳಷ್ಟು ಪ್ರತಿಯೊಬ್ಬರಿಗೂ ಸಹ ಉಪಯೋಗ ಆಗುವಂತೆ ಮಾಡಿರುವಂಥದ್ದು. ಎಸ್ಸಿನ ಅದೇ ರೀತಿಯಾಗಿ ಈ ಒಂದು ಎಲ್ಲ ರೀತಿಯಾದಂಥ ಒಂದು ಬೆಳವಣಿಗೆನ ನೋಡೋದಾದ್ರೆ ಈಗಾಗಲೇ ಎಲ್ಲ ರೀತಿಯಾದಂಥ ಇನ್ನೇನು ಮುಗಿಯುವ ಹಂತಕ್ಕೆ ತಲುಪಿದ್ದು K S R T C bus ನಿಲ್ದಾಣ, ತುಮಕೂರಿನ K S R T C bus ನಿಲ್ದಾಣ ಆದಷ್ಟು ಬೇಗ ಲೋಕಾರ್ಪಣೆಗೊಳ್ಳಲಿದೆ ಅನ್ನುವಂತಹ ಮಾಹಿತಿಯು ಸಹ ಬಹಳಷ್ಟು ಇದರಿಂದ ತಿಳಿದು ಬರ್ತಾ ಇರುವಂಥದ್ದು. ಹಾಗಾದ್ರೆ ವಾಣಿಜ್ಯ ಮಳಿಗೆಗೆ ನಿಜವಾಗ್ಲೂ ಈ ನಂಬರ್ಗೆ ಸಂಪರ್ಕಿಸಿದ್ರೆ ಆ, ಪ್ರತಿನಿತ್ಯ ಎಲ್ಲರಿಗೂ ಸಹ ಈ ಒಂದು ಮಾಹಿತಿ ತಲುಪುತ್ತಾ? ಹಾಗಾದ್ರೆ ವಾಣಿಜ್ಯ ಮಳಿಗೆಗಳು ಯಾರಿಗೆಲ್ಲ ಸೌಲಭ್ಯಗಳನ್ನ ಕಲ್ಪಿಸ್ತಾ ಇದ್ರೆ? ಕೇವಲ ತುಮಕೂರಿನವರಿಗೆ ಮಾತ್ರನಾ? ಅಕಸ್ಮಾತ್ ಇಲ್ಲಾಂದ್ರೆ ಬೆಂಗಳೂರಿನವ್ರಿಗೂ ಇಲ್ಲಾಂದ್ರೆ ಸುತ್ತಮುತ್ತ ಇರುವಂತಹ ಎಲ್ಲ ಒಂದು ಜಿಲ್ಲೆಗಳಿಗೂ ಸಹ ಅವಕಾಶ ಇದೆಯಾ ಅನ್ನುವಂಥದ್ದನ್ನ ಬಹಳಷ್ಟು ಮಾಹಿತಿಯನ್ನ ನಮ್ಮೊಟ್ಟಿಗೆ ಹಂಚ್ಕೊಳ್ಬೇಕಿದೆ. ನೋಡೋಣ, ಹಾಗಾದ್ರೆ ಇನ್ನೂ ಎಷ್ಟು ದಿನಗಳ ಕಾಲ ಇದೇ ರೀತಿಯಾಗಿ ಇವರು ಮಾಧ್ಯಮಗಳಿಗೆ ಮತ್ತೆ ಹಾಗೆ ಪತ್ರಿಕೆಗಳಿಗೆ ಯಾವುದೇ ರೀತಿಯ ಒಂದು ಅಡ್ವರ್ಟೈಸ್ ಅನ್ನ ಅಫಿಷಿಯಲ್ ಆಗಿಯೂ ಸಹ ಕೊಟ್ಟಿರೋದಿಲ್ಲ. ಕೇವಲ ಇಲ್ಲಿ ಹೊರಗಡೆ ಮಾತ್ರ ಈ ರೀತಿಯಾದಂಥ ಒಂದು ಅಡ್ವರ್ಟೈಸ್ ಅನ್ನ ಹಾಕಿರ್ತಾರೆ. ಹಾಗಾದ್ರೆ ಇದ್ರ ಬಗ್ಗೆ ಹೆಚ್ಚುವರಿ ಮಾಹಿತಿಗಾಗಿ ನಮ್ಮ ಡಿ ಟಿ ಡಿ ಆದಂತಹ ಬಸವರಾಜನ್ನು ಸಹ ಸಂಪರ್ಕಿಸಬೇಕಾಗುತ್ತೆ, ಮತ್ತೆ ಹಾಗೆ ಜಿಲ್ಲಾಧಿಕಾರಿಗಳನ್ನ ಸಹ ಸಂಪರ್ಕಿಸಬೇಕಾಗುತ್ತೆ. ಹಾಗಾದ್ರೆ ಇಲ್ಲಿನ ಮಳಿಗೆಗಳಿಗೆ ಈಗಾಗಲೇ ನೀವು ಸಹ ಇಲ್ಲಿ ಮಳಿಗೆಗಳಿರ್ಬೋದು ಮತ್ತೆ ಹಾಗೆ ವಾಣಿಜ್ಯ ಮಳಿಗೆಗಳಲ್ಲಿ ನೀವು ಸಹ ಇಲ್ಲಿ ಏನಾದರೂ ಅಂಗಡಿಗಳನ್ನ ಹಾಕೊಳ್ಳೋ ಒಂದು ಇಚ್ಛೆ ಇದ್ರೆ ನೀವು ಸಹ ತ್ವರಿತವಾಗಿ ಈ ಸೇವೆಯನ್ನ ಪಡ್ಕೊಳ್ಬೋದು. ಕ್ಯಾಮರಾ ಪರ್ಸನ್ ಸೋಮಶೇಖರ್ ಜೊತೆ ನಾನು ಕಿರಣ್ ಕಾರ್ತಿಕ್.
ಎಸ್, ಇನ್ನ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಎರಡು ಅಂತಸ್ತಿನ ಮೈನಸ್ ಟೂ ಲೆವೆಲ್ ಬಸ್ ನಿಲ್ದಾಣ ನಿರ್ಮಾಣ ಆಗ್ತಾ ಇರೋದು ಒಂದು ರೀತಿಯಲ್ಲಿ ಇಡೀ ನಮ್ಮ ಕರ್ನಾಟಕದ ಜನತೆಗೆ ಕೊಡುಗೆ ಅಂತಲೇ ಹೇಳ್ಬೋದು. ಅದರಲ್ಲೂ ತುಮಕೂರು ಕಲ್ಪತರು ನಾಡಿಗೆ ಜನರಿಗೆ ಕ ಒಂದು ರೀತಿಯಲ್ಲಿ ಗಿಫ್ಟ್ ಅಂತಲೇ ಹೇಳ್ಬೋದು, the boon ಅಂತಲೇ ಹೇಳ್ಬೋದು. ಎಸ್, ಇನ್ನು ಹಾಗೆ ಈ ಒಂದು ಎಲ್ಲ ಜವಾಬ್ದಾರಿಯನ್ನು ಹೊತ್ಕೊಂಡಂತಹ ಚೀಫ್ ಇಂಜಿನಿಯರ್ ಶಿವ ಅವರು ಮತ್ತು ಹಾಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇಬ್ಬರು ಸಹ ಮಾತನಾಡಿದ್ದಾರೆ. ಏನೆಲ್ಲ ಕೆಲಸ ಕಾರ್ಯಗಳು ಈಗ ಕಂಪ್ಲೀಟ್ ಆಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ ನೋಡಿ.
ನಾನು ಶಿವಕುಮಾರ್ ಅಂತ, K S R T C chief civil engineer. ಇಲ್ಲಿ ತುಮಕೂರಲ್ಲಿ ಒಂದು ಈ ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ ಒಂದು ಮಲ್ಟಿ ಡೈಮೆನ್ಷನಲ್ ಬಸ್ ಸ್ಟೇಷನ್ಸ್ ನಡೀತಾ ಇದೆ. ಈಗ ಇದು ಆಲ್ಮೋಸ್ಟ್ ಕೊನೆ ಹಂತಕ್ಕೆ ಬಂದಿದೆ. ಈಗ ಇನ್ನು ಆಲ್ಮೋಸ್ಟ್ ಎಲ್ಲ ಫಿನಿಶಿಂಗ್ ವರ್ಕ್ಸು ನೀವೇ ನೋಡ್ತಾ ಇದ್ದೀರಿ, ಬ್ರಿಸ್ಕಾಗಿ ನಡೀತಾ ಇದೆ. ಈಗ ಮೋಸ್ಟ್ ಅಕಾರ್ಡಿಂಗ್ ಟು ಅವರ್ ಇದು ನಾವು ಜಾನ್ವರಿ ಎಂಡಿಗೆ ಬಿಡಬೇಕು ಅಂತ ನಾವು ಪ್ರೋಗ್ರಾಮ್ ಮಾಡ್ಕೊಂಡಿದ್ದೀವಿ.
ಓಕೆ,
ಆದರೆ ಸ್ವಲ್ಪ ಕೆಲವು ದಿನಗಳು ಈ ಕಡೆ ಆ ಕಡೆ ಆಗ್ಬೋದು. Maybe another one month by February or March first ಒಳಗಡೆ ಆಲ್ಮೋಸ್ಟ್ ನಾವು ಇದನ್ನು ಒಂದು ಶೇಪಿಗೆ ತಂದು ಬಿಟ್ಕೊಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಹಾಂ ಹಾಂ extension. Sir, what are the new facilities ಇಲ್ಲಿ ಅವೈಲೇಬಲ್ ಇರುವಂಥದ್ದು?
ಇಲ್ಲಿ ನ್ಯೂ ಫೆಸಿಲಿಟೀಸಲ್ಲಿ ಇಲ್ಲಿ ಬೇಸ್ಮೆಂಟ್ ಇದೆ ಫಾರ್ ಪಾರ್ಕಿಂಗ್.
ಓಕೆ,
ಬೇಸ್ಮೆಂಟ್ ಎರಡು ಲೆವೆಲಲ್ಲಿದೆ ಅದುವೇ, ಒಂದು ಮೈನಸ್ ಒನ್ ಮೈನಸ್ ಟೂ ಅಂತ. ಮತ್ತು ಬೇಸಲ್ಲಿ ಮತ್ತೆ ಒಂದೇ ಒಂದೇ ಒನ್ ಮೋರ್ ಬೇಸ್ಮೆಂಟ್ ಲೆವೆಲಲ್ಲಿ ಸಿಟಿ ಸರ್ವೀಸಸ್ಗೆ ಬೇಗಳಿದೆ ಇಲ್ಲಿ ಸಿಟಿ ಬಸ್ಗಳಿಗೆ.
ಹಾಂ ಓಕೆ, ಸಿಟಿ ಬಸ್ಗಳು.
ಈಗ ನೀವು ನೋಡ್ತಾ ಇದ್ದೀರಲ್ಲ, ಈ ಲೆವೆಲಲ್ಲಿ ಸಿಟಿ ಸರ್ವೀಸಸ್ ಇದೆ.
ಹ್ಞೂ ಹ್ಞೂ ಹಾಂ ಓಕೆ,
ಇದು ಬೇಸ್ಮೆಂಟ್ ಟು. ನೆಕ್ಸ್ಟ್ ಒಂದು ಗ್ರೌಂಡ್. ಗ್ರೌಂಡ್ ಲೆವೆಲಲ್ಲಿ ರೆಗ್ಯುಲರ್ ನಮ್ಮದು ಎಕ್ಸ್ಪ್ರೆಸ್ ಬಸ್ಸಸ್ಸು ಅದೆಲ್ಲ ನಿಂತ್ಕೊಳ್ಳುತ್ತೆ. ಅರೌಂಡ್ ಥರ್ಟಿ ಟೂ ಅಲ್ವಾ, thirty two buses at a time can be parked.
Thirty two thirty two
ಹಾಂ ಹಾಂ ಹಾಂ
total sixty four ಇದೆ.
Total sixty four ಬಸ್ಸಸ್ಗೆ ನಾವು ಮಾಡಿರೋದು. ಮತ್ತು ಇದಕ್ಕೆ ಕನ್ಸರ್ನ್ಡು ಪ್ಯಾಸೆಂಜರ್ ಅಮ್ಯುನಿಟೀಸಲ್ಲಿ ಟಾಯ್ಲೆಟ್ಸು, ಸಫಿಷಿಯೆಂಟ್ ಟಾಯ್ಲೆಟ್ಸು, ಮತ್ತು ರ್ಯಾಂಪ್ಸು, ಮತ್ತು ಫಿಸಿಕಲಿ ಚಾಲೆಂಜ್ಡ್ ಪೀಪಲ್ಗೆ ಟಾಯ್ಲೆಟ್ಸು, ರ್ಯಾಂಪ್ಸು ಇದೆಲ್ಲ ಇದೆ.
ಹಾಂ ಓಕೆ,
ಶಿಶು ಪೋಷಣ.
ಮತ್ತು ಮಕ್ಕಳನ್ನ ಕರ್ಕೊಂಡು ಬಂದರೆ ಅವರಿಗೆ ರೆಸ್ಟ್ ತೊಗೊಳಕ್ಕೆ ಸಪ್ರೇಟ್ ಯೂನಿಟ್ಟು, ವಾಣಿಜ್ಯ ಮಳಿಗೆಗಳಿದೆ.
ವಾಣಿಜ್ಯ ಮಳಿಗೆಗಳು.
Totally it's a beautiful fantastic bus station.
Sir, ಅಂದರೆ ಈಗ ಹಾಸನಲ್ಲಿ ಆಗಿರುವಂಥ ಒಂದು ಬಸ್ ನಿಲ್ದಾಣಕ್ಕೂ ಮತ್ತು ಇದು ಮತ್ತಷ್ಟು ಇನ್ನೂ ಒಂದೊಳ್ಳೆ ಬೆಳವಣಿಗೆಗಳು, ಸೌಲಭ್ಯಗಳು ಇರು- ಇರುವಂಥದ್ದು.
ಡೆಫಿನೆಟ್ಲಿ ಹಾಸನದಲ್ಲಿ ಅಂದರೆ ಆವಾಗ ಎರಡು ಸಾವಿರದ ಹನ್ನೊಂದರಲ್ಲಿ ಮಾಡಿರ್ತಕ್ಕಂಥ ಆ ಲೆವೆಲ್ಗೆ ಅದು ದೊಡ್ಡದಿತ್ತು. ಈಗ ಒಂದಕ್ಕಿಂತ ಒಂದು ಮರ ದೊಡ್ಡದಲ್ವಾ, ಹಾಗೆ ಈ ಒಂದು ಹನ್ನೆರಡು ವರ್ಷ ಆದಮೇಲೆ ಇಲ್ಲಿ ಇರೋ ಜಾಗದಲ್ಲೇ ಅದು ಅಂದರೆ ದೊಡ್ಡ ಜಾಗ, ಇಪ್ಪತ್ತು ಎಕರೆನಲ್ಲಿ ಹತ್ತು ಎಕರೆನಲ್ಲಿ ಕಟ್ಟಿರ್ತಕ್ಕಂಥದ್ದು ಅದು ಯಾವುದು ಒಂದು ಗ್ರೌಂಡ್ ಲೆವೆಲ್ ಮಾತ್ರ ಇಲ್ಲ.
ಕೃಷ್ಣಪ್ಪ ಅಂದ್ಬಿಟ್ಟು ನಾನು executive engineer K S R T C. So ಈಗ ನಮ್ಮ ಚೀಫ್ ಚೀಫ್ ಇಂಜಿನಿಯರ್ ಸಾಹೇಬರು ಹೇಳಿದಾಗೆ ಇದು ವರ್ಟಿಕಲ್ ಡೆವಲಪ್ಮೆಂಟ್ ಬಸ್ ಸ್ಟೇಷನ್ನು. ನಮಗೆ ಇಲ್ಲೇನಾಗಿದೆ ಅಂದರೆ ಸ್ಪೇಸು ಏನಾಗಿದೆ, ಕನ್ಸ್ಟೈನ್ ವೆರಿ ಲಿಮಿಟೆಡ್ ಸ್ಪೇಸ್ ಇದೆ ನಮಗೆ.
ನಾಲ್ಕು
ಈ ಹಾಂ ಇರೋದೇ ನಮಗೆ ನಾಲ್ಕು ಎಕರೆ, ನಾಲ್ಕು ಎಕರೆನ ಕಡಿಮೆ ಇದೆ. ಇಷ್ಟರೊಳಗಡೆ ನಾವು ಒಳ್ಳೆ ಬಸ್ ಸ್ಟೇಷನ್ ಕಟ್ಟಬೇಕು ಅಂದರೆ ತುಂಬ ಚಾಲೆಂಜಿಂಗ್ ಇತ್ತಿದು. ಸೊ ನಮಗೆ ಊರಿಂದ ಹೊರಗಡೆ ಹೋದರೆ ಪಬ್ಲಿಕ್ಕಿಗೆ ಆಮೇಲೆ ಜನಗಳಿಗೆ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾಯಿತ್ತು. ಆದರೆ ಇರೋದನ್ನೇ ಡೆವಲಪ್ ಮಾಡಬೇಕು ಅಂತ ನಮಗೆ ಹೈಯರ್ ಅಥಾರಿಟೀಸಲ್ಲಿ ಎಲ್ಲ ಡಿಸ್ಕಷನ್ ಆದಮೇಲೆ ಇದನ್ನು ನಾವು ನ್ಯೂ ಕಾನ್ಸೆಪ್ಟನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. So two level bus station ಇದ್ರದ್ದು ಏನಂದರೆ ಎಲ್ಲೂ ಕೂಡ ನಾವು ಇದುವರೆಗೂ ಟೂ ಲೆವೆಲ್ ಬಸ್ ಸ್ಟೇಷನನ್ನು ನಾವು ಮಾಡಿಲ್ಲ.
ಬೆಂಗಳೂರಲ್ಲೂ
ಬೆಂಗಳೂರಲ್ಲೂ ಇಲ್ಲ two level, single level bus station ಇದೆ, ಇದು ಮಾತ್ರ ಟೂ ಲೆವೆಲ್ಲು. ಸೊ ನಾವು ಕೆಳಗಡೆಗೆ ಏನಿದೆ ಅದನ್ನು ಎಲ್ ಜಿ ಎಫ್ ಅಂತೀವಿ, ಬೇಸ್ಮೆಂಟ್ ಲೆವೆಲಲ್ಲಿ ಬರೋದು. ಈಗ ಸ್ವಲ್ಪ ಗ್ರೌಂಡ್ ಲೆವೆಲ್ಗಿನ್ನ ಒಂದು ಐದು ಅಡಿಯಿಂದ ಆರು ಅಡಿ ಕೆಳಗಡೆಗಿದ್ದೀವಿ ನಾವು. ಸೊ ಅಲ್ಲೇನಾಗ್ತಿದೆ ಅಂದರೆ ನಮ್ಮ ಡಿ ಜಿಲ್ಲಾ ಮಟ್ಟದಲ್ಲಿ ಶಾರ್ಟ್ ಡಿಸ್ಟೆನ್ಸ್, ಕಡಿಮೆ ಅಂತರದಲ್ಲಿ ಜಿಲ್ಲೆ ಒಳಗಡೆ ಸಂಚರಿಸೋದು ಅಥವಾ ಸಿಟಿ ಸರ್ವೀಸು ಶಾರ್ಟ್ ಡಿಸ್ಟೆನ್ಸ್ ಹೋಗುವಂಥ ರೂಟ್ಗಳನ್ನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಟ್ರಾಫಿಕಿಂದ. ಅದಾದಮೇಲೆ ನಮಗೆ U G F upper ground floor ಅಂದ್ಬಿಟ್ಟು, ಅಪ್ಪರ್ ಗ್ರೌಂಡ್ ಫ್ಲೋರಲ್ಲಿ ರಾಜ್ಯಾದ್ಯಂತ ಪ್ರವಾಸ ಮಾಡೋದು, ಹೊರ ರಾಜ್ಯಗಳಿಗೆ ಹೋಗುವಂಥದ್ದು, mofussil services, out stay out of the state ಹೋಗುವಂಥ ಸರ್ವೀಸಸ್ಸು, ಆ ಸೆಕ್ಟರ್ಸ್ನೆಲ್ಲದನ್ನು ಅಲ್ಲಿಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಹಿಂಗಾಗ್ಬಿಟ್ಟು ಏನಾಗುತ್ತೆ, ಪ್ಯಾಸೆಂಜರ್ಸ್ದು ಏನಾಗುತ್ತೆ ಸ್ಪ್ಲಿಟ್ ಆಗ್ತಾರೆ. ಗ್ರೌಂಡಿಗೆ ಎಂಟ್ರ್ ಆದ ತಕ್ಷಣವೇ ಬಸ್ ಸ್ಟೇಷನ್ಗೆ ಎರಡು ಕಡೆಗೆ ಹೋಗ್ತಾರೆ, ಕಂಜೆಷನ್ ಕಡಿಮೆ ಆಗ್ತಾ ಇದೆ ಆಗುತ್ತೆ ಈ ಬಸ್ ಸ್ಟೇಷನಲ್ಲಿ. ಆಮೇಲೆ ನಾವು ಎಲ್ಲಗಳು ಇನ್ ಆ್ಯಂಡ್ ಔಟ್ ಅಂತ ಮಾಡಿದೆವು. ಪ್ರವೇಶ ದ್ವಾರಗಳನ್ನೇನಿದೆಯಲ್ಲ, ಬಸ್ ಬರೋದಿರ್ಬೋದು, ಎರಡು ಲೆವೆಲ್ಗೆ ಡಿಫೈನ್ ಮಾಡಿದ್ದೀವಿ. ಆಮೇಲೆ ಪೆಡಸ್ಟ್ರಿಯನ್ ಎಂಟ್ರಿನೆಲ್ಲ ಡಿಫೈನ್ ಮಾಡಿದ್ದೀವಿ. ಆಮೇಲೆ ಕೆಳಗಡೆ ಬೇಸ್ಮೆಂಟ್ ಒನ್ ಬೇಸ್ಮೆಂಟ್ ಟೂ ಹೋಗೋ ಅಂಥ car parking, two wheeler parking, ಆಮೇಲೆ ಪ್ಯಾಸೆಂಜರ್ಸ್ ಬಂದರೆ ಅವರು ಪಾರ್ಕ್ ಮಾಡ್ಲಿಕ್ಕೆ ಹೋದಾಗೆ ಇದನ್ನು ಸಪ್ರೇಟ್ ಎಂಟ್ರಿ ಎಕ್ಸಿಸ್ಟು. ಅಂದರೆ ಎಲ್ಲೂ ಕೂಡ ಕ್ರಿಸ್ ಕ್ರಾಸಿಂಗ್ ಅಂತ ಹೇಳ್ತೀವಿ ನಾವು. ಅಂದರೆ ಬಸ್ಗಳು, ವಾಹನಗಳ ಸಂಚಾರ ಮತ್ತು ಪಾದಚಾರಿಗಳ ಸಂಚಾರ ಅಡಚಣೆ ಆಗೋದಿಲ್ಲ. ಆವಾಗ ಅಪಘಾತಗಳನ್ನು ನಾವು ಅಥವಾ ಏನು ಪ್ರಯಾಣಿಕರ ಸಾರ್ವಜನಿಕರನ್ನ ಈತ ಸೇಫ್ಟಿನ ತುಂಬ ಮೆಷರ್ ತಗೊಂಡು ಡಿಫೈನ್ ಮಾಡಿದ್ದಾರೆ. ಸೊ ಹಂಗಾಗ್ಬಿಟ್ಟು ಈ ಎಲ್ಲ ಫೆಸಿಲಿಟೀಸ್ಗಳು ನಾವು ಈ ಈ ಥರ ಬಸ್ ಸ್ಟೇಷನಲ್ಲಿ ವಿಶೇಷವಾಗಿ ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಸೊ ಅದಾದಮೇಲೆ ನಮಗೆ ಮೂರು ಲೆವೆಲಲ್ಲಿ ಆದಮೇಲೆ ಬೇಸ್ಮೆಂಟಲ್ಲಿ ಎಕ್ಸ್ಕ್ಲೂಸಿವ್ ಪಾರ್ಕಿಂಗ್ ಇರುತ್ತೆ. ನೂರ ಅರವತ್ತಾರು ಕಾರುಗಳನ್ನು ಅಟ್ ಎ ಟೈಮ್ ನಿಲ್ಲಿಸ್ಬೋದು, ಇನ್ನೂರ ಎಂಬತ್ತು ಟೂ ವೀಲರ್ ನಿಲ್ಲಿಸ್ಬೋದು. ಟೂ ವೀಲರ್ಗೆ ಜಾಸ್ತಿ ಬೇಡಿಕೆ ಬಂದರೆ ಫೋರ್ ವೀಲರ್ ಜಾಗದಲ್ಲಿ ನಿಲ್ಲಿಸ್ಬೋದು. ಇದು ಕಾಣಿಸೋದಿಲ್ಲ, ಒಳಗಡೆ ಬಂದರೆ ಮಾತ್ರ ಗೊತ್ತಾಗುತ್ತೆ. ಸೊ ಈಗೆಲ್ಲದು ಏನಾಗುತ್ತೆ ನಮಗೆ ಬಸ್ ಸ್ಟೇಷನ್ ಬಸ್ ಕೆಲಸ ಸ್ಟಾರ್ಟ್ ಮಾಡಿದಾಗ ನಮಗೆ ಇಲ್ಲಿ ತುಂಬ ತೊಂದರೆ ಆಯಿತು. ಏನಪ್ಪ ಅಂದರೆ ಸಿಪೇಜ್ ಬಂತು. ಇದನ್ನೆಲ್ಲ ಅಡ್ರೆಸ್ ಮಾಡೋಕ್ಕೆ ಮಾಡುವಾಗ ಆಲ್ಮೋಸ್ಟ್ ಒಂದೂವರೆ ವರ್ಷ ಕೋವಿಡ್ ಬಂತು. ಈ ಕಾರಣಗಳಿಂದ ನಮಗೆ ಕೆಲಸ ಪ್ರಾರಂಭ ಮಾಡೋದಕ್ಕೆ ಒಂದೂವರೆ ವರ್ಷ ನಿಧಾನ ಆಯಿತು.
ಹ್ಞೂ ಅಂದರೆ ಭೂಬಾಲನವ್ರ ಟೈಮಲ್ಲಿ ಇದಾಗಿದೆ.
ಹಾಂ ಹೌದು, ಆ ಆ ಕಾರಣದಿಂದ ಆಗ್ಬಿಟ್ಟು ನಮಗೆ ವಿಳಂಬ ಆಗಿದೆ. ನಂತರ ನಮಗೆ ಎರಡು ಸಾವಿರದ ಇಪ್ಪತ್ತೊಂದರ ನಂತರ ನಮಗೆಲ್ಲ ಕೆಲಸಗಳನ್ನು ಸ್ಪೀಡಪ್ ಮಾಡಿದ್ವಿ. ಸೊ ಹಂಗಾಗಿ ಈ ಹಂತದಲ್ಲಿ ಈಗ ಅಂತಿಮ ಹಂತದಲ್ಲಿ ಬಂದಿದ್ವಿ, ಎಲ್ಲದಕ್ಕೂ ಮಂಜೂರಾತಿ.